ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹತ್ತನೇ ತರಗತಿಯನ್ನ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳೇ, ನೀವೆಲ್ಲರೂ ಕೂಡ ಗಮನ ಇಟ್ಟು ಕೇಳಿಸ್ಕೋಬೇಕು. ಕರ್ನಾಟಕ ಸರ್ಕಾರ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪರೀಕ್ಷೆ ಒಂದರ ತಾತ್ಕಾಲಿಕ ವೇಳಾಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಹೌದು, ಇದು ಟೆಂಟೇಟಿವ್ ಟೈಮ್ ಟೇಬಲ್ ಆಗಿದೆ. ಇನ್ನೇನು ನಿಮ್ಮ ಪರೀಕ್ಷೆಗೆ ಹೆಚ್ಚಿಗೆ ಸಮಯ ಇಲ್ಲ. ಆ ಮಾರ್ಚ್ ತಿಂಗಳಿಂದ ನಿಮ್ಮ ಪರೀಕ್ಷೆ ಪ್ರಾರಂಭವಾಗಿ ಏಪ್ರಿಲ್ ತಿಂಗಳಿನಲ್ಲಿ ನಿಮ್ಮ ಪರೀಕ್ಷೆ ಮುಕ್ತಾಯ ಆಗುತ್ತೆ. ಹಾಗಿದ್ರೆ ಬನ್ನಿ, ಇಲಾಖೆ ಪರಿಚಯಿಸಿರ್ತಕ್ಕಂತಹ ಸುತ್ತೋಲೆನಲ್ಲಿ ಏನಿದೆ, ಹಾಗೇನೆ ಈ ಒಂದು ತಾತ್ಕಾಲಿಕ ವೇಳಾಪಟ್ಟಿ ಯಾವ ಪ್ರಕಾರದಲ್ಲಿದೆ ಅಂತ ಹೇಳಿ ನೋಡ್ತಾ ಹೋಗೋಣ.
ಕರ್ನಾಟಕ ಸರ್ಕಾರ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಆರನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ತಾತ್ಕಾಲಿಕ ವೇಳಾಪಟ್ಟಿ ಈ ರೀತಿಯಾಗಿದೆ. ಶಾಲಾ ಅಭ್ಯರ್ಥಿಗಳು, ಪುನರಾವರ್ತಿತ ಶಾಲಾ ಅಭ್ಯರ್ಥಿಗಳು, ಖಾಸಗಿ ಅಭ್ಯರ್ಥಿಗಳು ಹಾಗೆ ಪುನರಾವರ್ತಿತ ಖಾಸಗಿ ಅಭ್ಯರ್ಥಿಗಳು ಈ ಒಂದು ವೇಳಾಪಟ್ಟಿಯನ್ನು ಗಮನಿಸಿ. ನಿಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಈ ಬಾರಿ ಮಾರ್ಚ್ ಇಪ್ಪತ್ತನೇ ತಾರೀಕಿನಿಂದ ಪ್ರಾರಂಭವಾಗಿ ಏಪ್ರಿಲ್ ಎರಡರವರೆಗೆ ನಡೆಯಲಿದೆ. ಈಗ ನಾನು ಡೀಟೇಲ್ ಆಗಿ ನಿಮ್ಮ ಟೈಮ್ ಟೇಬಲನ್ನು ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ಇಪ್ಪತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಅಂದು ಗುರುವಾರ ಪ್ರಥಮ ಭಾಷೆ ವಿಷಯದ ಪರೀಕ್ಷೆ ಇರುತ್ತೆ. ನೀವು ಯಾವ ವಿಷಯವನ್ನು ಪ್ರಥಮ ಭಾಷೆಯಾಗಿ ಆಯ್ಕೆ ಮಾಡ್ಕೊಂಡಿದ್ದೀರೋ ಆ ವಿಷಯದ ಪರೀಕ್ಷೆ ಇರುತ್ತೆ. ಇಲ್ಲಿ ಸಬ್ಜೆಕ್ಟ್ ಮುಂದೆ ಸಬ್ಜೆಕ್ಟ್ ಕೋಡ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಪ್ರಥಮ ಭಾಷೆ ವಿಷಯವನ್ನು ಬರೆಯೋದಕ್ಕೆ ಇರ್ತಕ್ಕಂಥ ಸಮಯ ಅಂತ ಹೇಳಿದ್ರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಹದಿನೈದು, ಒಟ್ಟು ಅವಧಿ ಮೂರು ಗಂಟೆ ಹದಿನೈದು ನಿಮಿಷಗಳು. ಗರಿಷ್ಠ ನೂರು ಅಂಕಗಳಿಗೆ ಪ್ರಥಮ ಭಾಷೆ ವಿಷಯದ ಪರೀಕ್ಷೆ ಇರುತ್ತೆ. ಇನ್ನು ನಂತರ ಇಪ್ಪತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಅವತ್ತು ಶುಕ್ರವಾರ ಪರೀಕ್ಷೆ ಇರೋದಿಲ್ಲ. ನಂತರ ಇಪ್ಪತ್ತೆರಡನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಅಂದು ಸಮಾಜ ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ. ಹತ್ತರಿಂದ ಒಂದು ಹದಿನೈದರವರೆಗೆ ಮೂರು ಗಂಟೆ ಹದಿನೈದು ನಿಮಿಷದ ಅವಧಿಗೆ ಪರೀಕ್ಷೆ ಇರುತ್ತೆ. ಒಟ್ಟು ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಇದಾದ ನಂತರ ಇಪ್ಪತ್ತ್ಮೂರನೇ ತಾರೀಕು ಅಂದು ಭಾನುವಾರ ರಜೆ ಇರುತ್ತೆ, ಪರೀಕ್ಷೆ ಇರೋದಿಲ್ಲ. ಇದಾದ ನಂತರ ಇಪ್ಪತ್ತ್ನಾಲ್ಕನೇ ತಾರೀಕು ಸೋಮವಾರ ಅಂದು ದ್ವಿತೀಯ ಭಾಷೆ, ನೀವು ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಕನ್ನಡ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಕನ್ನಡ, ಇಂಗ್ಲೀಷ್ ಆಗಿದ್ದರೆ ಇಂಗ್ಲೀಷ್ ಪರೀಕ್ಷೆ ಇರುತ್ತೆ. ಹತ್ತು ಗಂಟೆಯಿಂದ ಒಂದು ಗಂಟೆ ತನಕ, ಎರಡು ನಲವತ್ತೈದು ಗಂಟೆ ಇರುತ್ತೆ. ಹದಿನೈದು ನಿಮಿಷ ಓದ್ಕೊಳ್ಳೋದಕ್ಕಿರುತ್ತೆ. ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಇನ್ನು ನಂತರ ಇಪ್ಪತ್ತೈದನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಅವತ್ತು ಪರೀಕ್ಷೆ ಇರೋದಿಲ್ಲ. ಹಾಗೆ ಇಪ್ಪತ್ತಾರನೇ ತಾರೀಕು ಅಂದು ಕೂಡ ಪರೀಕ್ಷೆ ಇರೋದಿಲ್ಲ. ಅಂದರೆ ಮಂಗಳವಾರ ಬುಧವಾರ ಎರಡು ದಿನ ಗ್ಯಾಪ್ ಇರುತ್ತೆ ನಿಮಗೆ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ಸ್ಗೆ. ನಂತರ ಇಪ್ಪತ್ತೇಳನೇ ತಾರೀಕು ಗುರುವಾರ ಅವತ್ತು ಕೋರ್ ಸಬ್ಜೆಕ್ಟ್ ಆದಂತಹ ಗಣಿತ ಹಾಗೆ ಸಮಾಜಶಾಸ್ತ್ರ ವಿಷಯದ ಪರೀಕ್ಷೆ ಇರುತ್ತೆ. ಯಾರು ಗಣಿತವನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ನೀವು ಗಣಿತವನ್ನು ಬರೀಬೇಕು. ಕೆಲವು ವಿದ್ಯಾರ್ಥಿಗಳು ನೈನ್ತ್ ಸ್ಟ್ಯಾಂಡರ್ಡಿಂದನೇ ಸಮಾಜಶಾಸ್ತ್ರ ಅಂಥೇಳಿ ಆಯ್ಕೆ ಮಾಡ್ಕೊಂಡಿರ್ತಾರೆ, ಅವರಿಗೆ ಪರೀಕ್ಷೆ ಇರುತ್ತೆ ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಹದಿನೈದರವರೆಗೆ ಎಂಬತ್ತು ಅಂಕಗಳಿಗೆ. ಇನ್ನು ನಂತರ ಇಪ್ಪತ್ತೆಂಟನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಅವತ್ತು ಶುಕ್ರವಾರ ಪರೀಕ್ಷೆ ಇರೋದಿಲ್ಲ. ನಂತರ ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಅಂದು ತೃತೀಯ ಭಾಷೆ ವಿಷಯದ ಪರೀಕ್ಷೆ ಹಾಗೆ ಎನ್ ಎಸ್ ಕ್ಯೂ ಎಫ್ ವಿಷಯಗಳು ಇರುತ್ತೆ. ನೀವು ಥರ್ಡ್ ಲ್ಯಾಂಗ್ವೇಜ್ ಆಗಿ ಯಾವ ವಿಷಯವನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅದು, ಅದ್ರ ಜೊತೆ ಮಾಹಿತಿ ತಂತ್ರಜ್ಞಾನ, retail, automobile, beauty and wellness, apparel made apps and home furnishing, electronics and hardware ಈ ವಿಷಯದ ಪರೀಕ್ಷೆ ಇರುತ್ತೆ. ಇನ್ನು ನಂತರ ಮೂವತ್ತನೇ ತಾರೀಕು ಮೂವತ್ತೊಂದು ಭಾನುವಾರ ಮತ್ತು ಸೋಮವಾರ ಎರಡು ದಿನ ಕೂಡ ರಜೆ ಇರುತ್ತೆ. ಒಂದು ದಿನ ಸಂಡೇ, ಒಂದಿನ ರಂಜಾನ್ ಪ್ರಯುಕ್ತ ರಜೆ ಕೊಟ್ಟಿದ್ದಾರೆ. ನಂತರ ಒಂದನೇ ತಾರೀಕು ಏಪ್ರಿಲ್ ಅಂದು elements of electrical engineering, elements of mechanical engineering, elements of electronics engineering, programming in A N S I C, ಅರ್ಥಶಾಸ್ತ್ರ ಈ ವಿಷಯಗಳ ಪರೀಕ್ಷೆ ಇರುತ್ತೆ. ಇನ್ನು ನಂತರ ಬುಧವಾರ ನಾವು ನೋಡೋದಾದರೆ ಅಂದು ಕೋರ್ ಸಬ್ಜೆಕ್ಟ್ ಆದಂತಹ ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ. ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ ಈ ವಿಷಯದ ಪರೀಕ್ಷೆ ಇರುತ್ತೆ. ಇನ್ನು ಮೇನಾಗಿ ನೀವು ಇಲ್ಲಿ ತಿಳ್ಕೊಬೇಕಾಗಿರೋದು ಸುಮಾರು ವಿದ್ಯಾರ್ಥಿಗಳು Kannada, English, Hindi, maths, science, social ಇಷ್ಟು ವಿಷಯದ ಪರೀಕ್ಷೆಗಳನ್ನು ನೀವು ತಿಳ್ಕೊಳ್ಳಿ. ಇನ್ನು ಇಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಏನದು ಸೂಚನೆ ಅಂತ ಹೇಳಿದ್ರೆ, ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಜಿ ಟಿ ಎಸ್ ಅಂದರೆ subject code fifty six, fifty seven, fifty eight, fifty nine ಈ ವಿಷಯಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಅಥವಾ ಮೌಖಿಕ ಪರೀಕ್ಷೆಗಳನ್ನು ಆಯಾ ಶಾಲೆಯಲ್ಲೇ ನಡೆಸಲಾಗುತ್ತೆ. ಇನ್ನು ನಂತರ ವಿಷಯ ಸಂಕೇತ ಹದಿನೈದು ಮತ್ತು ಅರವತ್ತು ಏನಿದೆಯಲ್ಲ ಈ ಸಬ್ಜೆಕ್ಟ್ಸ್ಗಳು ಯಾರು ಆದರ್ಶ ಸ್ಕೂಲ್ನಲ್ಲಿ ಓದ್ತಾ ಇರ್ತೀರಲ್ವ ಅವ್ರಿಗೆ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಇನ್ನು ಅದಾದ ನಂತರ ವಿಭಿನ್ನ ಸಾಮರ್ಥ್ಯವುಳ್ಳ ಮಕ್ಕಳಿರ್ತಾರೆ ನೋಡಿ ವಿದ್ಯಾರ್ಥಿಗಳು, ಅವರಿಗೆ ಮೂರು ಗಂಟೆಯ ಪ್ರಶ್ನೆ ಪತ್ರಿಕೆಗೆ ಉತ್ತರಿಸೋದಕ್ಕೆ ಹೆಚ್ಚುವರಿ ಅರವತ್ತು ನಿಮಿಷ ಕೊಟ್ಟಿರ್ತಾರೆ. ಅಂದರೆ ಒಂದು ಪೇಪರ್ಗೆ ತ್ರೀ ಅವರ್ಸ್ ಇತ್ತು ಅಂತ ಹೇಳಿದ್ರೆ ಅವರಿಗೆ ಎಕ್ಸ್ಟ್ರಾ ಇನ್ನು ಒನ್ ಅವರ್ ಟೈಮ್ ಕೊಡ್ತಾರೆ, ಅಂದರೆ ಫೋರ್ ಅವರ್ಸ್ ಆಗುತ್ತೆ ಅವರಿಗೆ. ಹಾಗೆ ಎರಡೂವರೆ ಗಂಟೆಯ ಪ್ರಶ್ನೆ ಪತ್ರಿಕೆಗೆ ಉತ್ತರಿಸೋದಕ್ಕೆ ಐವತ್ತು ನಿಮಿಷಗಳ ಕಾಲಾವಕಾಶವನ್ನು ಕೊಡ್ತಾರೆ. ಇದಾದ ನಂತರ ಪ್ರಥಮ ಭಾಷೆ ವಿಷಯಗಳು ಮತ್ತು ಕೋರ್ ವಿಷಯಗಳು ಎಲ್ಲ ಯಾವ ಅವಧಿಗೆ ನಡೆಯುತ್ತೆ ಅಂತ ಹೇಳಿ ನೋಡೋದಾದರೆ ಮೂರು ಗಂಟೆ ಬರೆಯೋದಕ್ಕೆ ಹಾಗೆ ಹದಿನೈದು ನಿಮಿಷ ಪ್ರಶ್ನೆ ಪತ್ರಿಕೆಯನ್ನು ಓದ್ಕೊಳ್ಳೋದಕ್ಕೆ. ಇನ್ನು ದ್ವಿತೀಯ ಮತ್ತು ತೃತೀಯ ಭಾಷೆ ವಿಷಯಗಳಿಗೆ ಎರಡು ಗಂಟೆ ನಲವತ್ತೈದು ನಿಮಿಷವನ್ನು ನಿಗದಿಪಡಿಸಿದ್ದಾರೆ. ಪ್ರಶ್ನೆ ಪತ್ರಿಕೆ ಓದೋದಕ್ಕೆ ಹದಿನೈದು ನಿಮಿಷ. ಇದಿಷ್ಟು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ತಾತ್ಕಾಲಿಕ ವೇಳಾಪಟ್ಟಿ. ಈ ಒಂದು ವೇಳಾಪಟ್ಟಿಯಲ್ಲಿ ಏನಾದರೂ ಆಕ್ಷೇಪಣೆಗಳಿದ್ದರೆ ನೀವು ಸಲ್ಲಿಸ್ಬೋದು ಅಂತ ಹೇಳಿ ಇಲಾಖೆಯ ವೆಬ್ಸೈಟ್ನಲ್ಲಿ ಕೊಟ್ಟಿದ್ದಾರೆ. ಏನಾದರೂ ಆಕ್ಷೇಪಣೆಗಳಿದ್ದರೆ ಸಲ್ಲಿಸ್ಬೋದು. ಇನ್ನೇನು ಪರೀಕ್ಷೆ ಈ ಬಾರಿ ಬೇಗನೆ ಪ್ರಾರಂಭವಾಗ್ತಿದೆ. ಎಲ್ಲ ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಓದ್ಕೊಳ್ಳಿ ಅಂತೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.